ಸುಜಲಾನ್ ಕಂಪನಿ ಜಮೀನು ನಿಯಮ ಉಲ್ಲಂಘನೆ ಮಾಡಿತ, ಸರ್ಕಾರಿ ಅನುಮತಿ ಇಲ್ಲದೆ ಕಾಮಗಾರಿ ಆರಂಭವಾಯಿತ, ರೈತರ ಜಮೀನಿಗೆ ಅನಧಿಕೃತವಾಗಿ ನುಗ್ಗಿದೆ ಸುಜಲಾನ್, ಪರಿಸರ ನಿಯಮ ಪಾಲನೆಯನ್ನ ಮಾಡಲಾಗಿದ್ಯಾ, ತಹಶೀಲ್ದಾರ್ ಕೈಗೊಳ್ಳುವ ಕಠಿಣ ಕ್ರಮ ಯಾವುವು, ಸಾರ್ವಜನಿಕರ ಹಕ್ಕುಗಳಿಗೆ ಧಕ್ಕೆಯಾಗಿದೆಯಾ? ಈ ಎಲ್ಲ ಅಂಶಗಳ ಕುರಿತು ನಮ್ಮ ವಾಹಿನಿಯ ವಿಶೇಷ ಕರೆಸ್ಪಾಂಡೆಂಟ್ ತಂಡ ರೈತರ ನೋವಿಗೆ ಧ್ವನಿಯಾಗಿ ನಿಂತಿದೆ. ಇದೇ ಇವತ್ತಿನ ಸ್ಪೆಷಲ್ ರಿಪೋರ್ಟ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ NKS TV4. ನಾನು ಅಕ್ಷತಾ ಕಟಗಾವಲಿ. ಈ ದಿನದ special report Suzlon wind power company tahsildar Ashok Shiggaon notice ನೀಡಿ ಕಠಿಣ ಕ್ರಮ ಕೈಗೊಳ್ತೇನೆ ಎಂದು ಎಚ್ಚರಿಕೆಯನ್ನ ನೀಡಿದ್ದಾರೆ. ನಮ್ಮ ವಾಹಿನಿಯ ಸ್ಪೆಷಲ್ ಕರೆಸ್ಪಾಂಡೆಂಟ್ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ ತಹಶೀಲ್ದಾರ್ ಅವರು. ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಸುಜಲಾನ್ ವಿಂಡ್ ಪವರ್ ಕಂಪನಿ ವಿರುದ್ಧ ತಹಶೀಲ್ದಾರ್ ಕಠಿಣ ಕ್ರಮ ಹಮ್ಮಿಕೊಳ್ಳಲಿದ್ದಾರೆ ಎಂಬ ಘೋಷಣೆ ಇಂದು ನಮ್ಮ ವಾಹಿನಿಯ ಸ್ಪೆಷಲ್ ಕರೆಸ್ಪಾಂಡೆಂಟ್ ಮುಂದೆ ಕುಷ್ಟಗಿ ತಾಲೂಕಿನ ರೈತಾಪಿ ವರ್ಗದ ಜನರಿಗೆ ಆಗುತ್ತಿರುವಂತಹ ಅನ್ಯಾಯದ ಕುರಿತು ನಾನು ಸುಜಲಾನ್ ವಿಂಡ್ ಪವರ್ ಕಂಪನಿಯ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನ ಕೈಗೊಳ್ತೇನೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಗಂಭೀರ ಪ್ರತಿಕ್ರಿಯೆ. ತಾಲೂಕಿನ ವಿವಿಧ ಗ್ರಾಮಾಂತರ ಪ್ರದೇಶಗಳಲ್ಲಿ ಈ ಕಂಪನಿ ನಿಯಮ ಉಲ್ಲಂಘನೆಯ ಮೂಲಕ ಜಮೀನು ಸಂಬಂಧಿತ ಪ್ರಕ್ರಿಯೆಗಳಲ್ಲಿ ಗೊಂದಲ ಉಂಟು ಮಾಡುತ್ತಿದ್ದಾರೆಂದು ಪ್ರಾಥಮಿಕ ವರದಿಗಳಲ್ಲಿದೆ. ಇದನ್ನ ಗಂಭೀರವಾಗಿ ಪರಿಗಣಿಸಿದ ತಹಶೀಲ್ದಾರ್ ಅವರು ಕಂಪನಿಗೆ ತಕ್ಷಣವೇ ನೋಟಿಸ್ ಜಾರಿಗೊಳಿಸುತ್ತೇನೆ. ಅವರು ನೀಡಿದ ಹೇಳಿಕೆ ಹೀಗಿದೆ: ಸುಜಲಾನ್ ಕಂಪನಿ ತಮ್ಮ ಅಧಿಕಾರದ ಮಿತಿಯನ್ನ ಮೀರಿ ಕಾರ್ಯನಿರ್ವಹಿಸ್ತಾ ಇದ್ರೆ, ಸರ್ಕಾರದ ನಿಯಮಗಳನ್ನ ಉಲ್ಲಂಘನೆ ಮಾಡ್ತಿದ್ರೆ ಈ ಸಂಬಂಧ ಕಠಿಣ ಕ್ರಮವನ್ನ ಕೈಗೊಳ್ತೇನೆ. ಸಾರ್ವಜನಿಕರ ಹಿತಾಸಕ್ತಿಗೆ ಧಕ್ಕೆ ಬರ್ತದೆ ಎಂಬುದು ದೃಢವಾದ್ರೆ ಕಂಪನಿಯ ವಿರುದ್ಧ ಕಾನೂನು ಶಿಸ್ತು ಕ್ರಮ ಕೈಗೊಳ್ತೇನೆ. ಗ್ರಾಮಸ್ಥರು ಹಾಗೂ ರೈತರು ಈ ಬಗ್ಗೆ ಹಲವು ಬಾರಿ ದೂರು ನೀಡಿದ್ದು ಜಮೀನು ಹಕ್ಕುಗಳು ಮತ್ತು ಬೆಳೆ ಹಾನಿಗೆ ಸಂಬಂಧಿಸಿದಂತೆ ಪ್ರಶ್ನಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸ್ಥಳೀಯ ಆಡಳಿತದಿಂದ ತನಿಖೆ ಆರಂಭವಾಗಿದೆ.
ಎಲ್ಲಿ ಇಡೀ ಲೆಟರ್ ಮಾಡಿ ಅವ್ರ ಮೇಲೆ ದಂಡ ಹಾಕ್ಸೀನಿ ರೀ. ಅಂಥವು ಯಾವ ಇದ್ರೆ ಕೊಡ್ರಿ, ಏನು ಮಾಡ್ತೀವಿ
ಅದ ಸರ್.
ಅಂತ ಇದು ಮಾಹಿತಿ ಕೊಡ್ರಿ. ಇಂಥವು ನೈಟ್ ಆಮೇಲೆ ಏನು ಮಾಡ್ತಿರ್ತಾರೆ ಅವರು, ಡೇ ಟೈಮ್ ತಗೋತಾನೆ ನೈಟ್ ಹೊಡೆಯೋದು, ಯಾರಾದ್ರೂ ಹೊಲ್ದಾಗ ಇದು ಮಾಡೋದು ಮಾಡ್ತಿರ್ತಾರೆ. ಅಂಥವೆಲ್ಲ ಇದ್ರೆ ಕೊಡ್ರಿ. ನಾವು ಅಂಥ ಮಾಹಿತಿ ನಮ್ಗೆ ಕಂಡು ಬಂದಿದ್ದು ಯಾವುದೂ ಬಿಟ್ಟಿಲ್ಲ. ಅವಕ್ಕೂ ಬರ್ದಾನೆ, ಬರ್ದು ಅವನು ಕ್ರಮ ವಹಿಸಿ.
ಈಗ ಟೋಟಲ್ ಒಳಗೆ ಕೆಲವೊಂದಿಷ್ಟು ಲೊಕೇಶನ್ ಒಳಗೆ ಸರ್ಕಾರದ ಒಂದು ನಿಯಮಾವಳಿ ಪ್ರಕಾರ ಒಂದು ಎರಡು ಅಷ್ಟೇ ತೋರಿಸ್ತಾರೆ, ಅವ್ರು ಸಿಕ್ಕಾಪಟ್ಟೆ ಪ್ಯಾನ್ಗಳನ್ನು ಹಾಕ್ಯಾರ.
ಅವರು ಯಾವುದೇ ಅಂಥವು ಕಂಡು ಬಂದರೆ ನಾನು ಅವರಿಗೆ ನಮ್ಮ ಗಮನಕ್ಕೆ ಬಂದಿದ್ದು, ಯಾರು ದೂರು ನೀಡ್ಯಾರ, ಆಮೇಲೆ ನಮ್ಮ ಗಮನಕ್ಕೆ ಬಂದಿದ್ದು ಸಹಿತ ನಾವು ಅವ್ರಿಗೆ ನೋಟಿಸ್ ಕೊಟ್ಟು ಕ್ರಮ ವಹಿಸಿದ್ದೆ ಕೊಟ್ಟೇನೆ ಅವ್ರಿಗೆ. ಮುಂದಿನ ದಿನಗಳಲ್ಲಿ ಅದು ಯಾವ ರೀತಿ ಕ್ರಮ.
ಸರ್, ಇದು ಭೂ ಪರಿವರ್ತನೆ ಆಗ್ಲಾರ್ದ ಫ್ಯಾನ್ ಅಳವಡಿಕೆ ಮಾಡ್ಬೋದೇನು ಸರ್?
ಯಾರು?
ಫ್ಯಾನ್ಗಳನ್ನು ಇನ್ಸ್ಟಾಲ್ ಮಾಡ್ಬೋದೇನು ಸರ್?
ಇಲ್ಲ, ಅವರು ಸಹ ಈಗ ಭೂ ಪರಿವರ್ತನೆ ಅಂದ್ರೆ ಅವರು ಅರ್ಜಿ ಹಾಕಿ ಮಾಡಿಸ್ಕೊಂತಾರೆ. ಅವು ಯಾವುದೇ ಅಂಥವು ಯಾವಿಲ್ಲ ಅಂತ ನಾವು ನೋಟಿಸ್ ನೀಡಿಲ್ಲ.
ಅರ್ಜಿನ ಹಾಕಿಲ್ಲ, ಏನೂ ಮಾಡಿಲ್ಲ, ಇನ್ನೂ ಇನ್ನೇನೂ ಆಗಿಲ್ಲ ಸರ್ ಅದು.
ಅಂಥವಿದ್ರೆ ಮಾಹಿತಿ ಕೊಡ್ರಿ, ನಾನು ಅವ್ರಿಗೆ ನೋಟಿಸ್ ಕೊಡ್ತೀನಿ.
ಕೊಟ್ಟಿವಿ
ಸರ್, ಅದು ಮೊನ್ನೆ ನಾವು ಅದಿದ್ದನ್ನು ಹಾಕಿದ್ದೀವಿ ಸರ್, ನಿಮ್ಗೆ ಒಂದು ಟೆಲಿಕಾಸ್ಟ್ ಮಾಡಿದ್ವಿ. ಆ ನ್ಯೂಸ್ ಮುಟ್ಟಿರ್ಬೇಕಲ್ಲ ಸರ್ ನಿಮಗೆ?
ಯಾವ್ದು?
Nks
NKS TVಲಿಂತ್ರ.
ಹೌದಾ?
ಮಾಡಿ ಸುದ್ದಿ ಮಾಡೀವಿ ಸರ್.
ಹಾಂ ಸರ್, ಮಾಡಿದ್ವಿ ಸರ್,
ಮಾಡಿರಿ, ಮಾಡಿಲ್ಲ ಅವ್ರು ಮಾಡ್ತಾರೆ. ಅಂಥವಿದ್ರೆ ಮಾಹಿತಿ ಒಂದು ಕೊಡ್ರಿ, ಎಲ್ಲೆಲ್ಲ ಅಂತ ನಾವು ಫೈಂಡ್ ಔಟ್ ಮಾಡತ್ತೀವಿ ಅಂತ ಮಾಡ್ತೀವಿ.
ಸುದ್ದಿ ಮಾಡೀವಿ ಸರ್.
ಮಾನ್ಯ ಶಾಸಕರು ತಹಸೀಲ್ದಾರರು ಎಷ್ಟೋ ಬೇರೆ ಕರೆದಾರ, ಅರ್ಜಿ ಹಾಕಿರ್ತಾರಲ್ಲ ರೈತರು, ಎಷ್ಟೋ ಬೇರೆ ಕರೆದ್ರ ಅವರು ಅರ್ಜಿಗೆ ಸಭೆಗೆ ಬಂದು ಅಟೆಂಡ್ ಆಗಲ್ಲ ಅಂತ ಹೇಳಿದ್ರು ಸರ್.
ಹೌದು ಹೌದು, ಅವರು ರೆಸ್ಪಾನ್ಸ್ ಇಲ್ಲ ಕಂಪ್ನಿಯವರು, ಅದಕ್ಕೆ ನಾವು ಅವ್ರಿಗೆ ಆ್ಯಕ್ಷನ್ಗೆ ಬರೋದಿಲ್ಲ.
ಹಾಂ ಸರ್. ಹಾಂ ಸರ್. ಸರ್, ಇದು ಈ ಮೌನಕ್ಕೆ ಕಾರಣ ಏನು ಸರ್? ಇಲ್ಲೆಲ್ಲ ನಿಮ್ಮ ಮೌನ ಇದೆಲ್ಲ ಇಷ್ಟ ಇದು ಜನರು ಏನಂತ ತಿಳ್ತಾರೆ ಸರ್, ಇಲ್ಲೆಲ್ಲ ಇದು ಆಡಳಿತನ ಹಿಂಗತೆ ಆಗ್ಬಿಟ್ಟತೆ, ಯಾರ ಮಾತನ್ನು ಕೇಳಲ್ಲ.
ಯಾರ್ರೀ? ಏನ್ರಿ? ಏನಿಲ್ಲ, ನಮ್ದು ಆ್ಯಕ್ಷನ್ ನಾವು ಮಾಡ್ತಾ ಇದ್ದೀವಿ, ನಮ್ಮ ಕ್ರಮವನ್ನು ನಾವು ವಹಿಸ್ತಾ ಇದ್ದೀವಿ.
ಹಾಂ ಸರ್. ಹಾಂ ಸರ್.
ನಾವು ಏನು ಸುಮ್ಮ ಕೂತ್ಕೊಂಡಿಲ್ಲ. ಯಾಕಂದ್ರೆ ನಾಳೆ ಯಾರಾದರೂ ಕ್ವಶನ್ ಮಾಡ್ತಾರಂತ ನಾವು ಬಿಟ್ಟಿಲ್ಲ.
ಹ್ಞೂ.
ನಮ್ಮ ಗಮನಕ್ಕೆ ಬಂದಿದ್ದನ್ನು ಯಾರಾದರೂ ಮೈನಿಂಗ್ ಮಾಡ್ತಾ ಇದ್ದಾರೆ ಇದರಲ್ಲೇ ವಿತೌಟ್ ಪರ್ಮಿಷನ್ ಯಾವಾದರೂ ನಾವು ಎಲ್ಲ ಪ್ರತಿಯೊಂದೂ ಮಾಡಿದ್ದೀವಿ ರಿಪೋರ್ಟ್.
ಹಾಂ ಸರ್. ಹಾಂ. ಹಾಂ ಸರ್.
ಯಾವುದಾದ್ರೂ ನಮ್ಮನ್ನ ಬಿಟ್ಟು ಯಾವುದಾದ್ರೂ ಇದ್ದರೂ ಹೇಳಿದ್ರು ಅವಕ್ಕೂ ಸಹಿತ ನಾನು ಹಿಂದೆ ಕ್ರಮ ಯಾವುದೂ ಬಿಟ್ಟಿಲ್ಲ.
ಓಕೆ ಸರ್.
ಈ ಕೆಲವೊಂದು ಸರ್ವೆ ನಂಬರ್ಗಳು ಅದ ಸರ್, ಈಗ ಅವನ್ನೆಲ್ಲ ಕೊಟ್ಟಿದ್ದೀವಿ. ಅದನ್ನು ನೀವು ತಟಸ್ಥ ಮಾಡ್ಬೋದಲ್ಲ, ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ನೀವು ನಿಮ್ಮ ಸಂಬಂಧಪಟ್ಟ ಸೆಕ್ಷನ್ ಆಫೀಸರ್ ಕೊಟ್ಟಿದ್ದೀವಿ.
ಕೊಡ್ರಿ ಕೊಡ್ರಿ ಅಲ್ರಿ, ಕೊಡ್ರಿ, ನಾ ಮಾಡ್ತೀನಿ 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 ಕೊಟ್ರಿ ಮಾಡ್ತೀನಿ, ಅದ್ರಾಗೇನು ಕ್ರಮ ವಹಿಸ್ತೇನೆ ನಾನು.
ಎಷ್ಟು ದಿನದೊಳಗೆ ಕ್ರಮ ತಗೊಂತೀರಿ ಸರ್?
ಇಲ್ಲ, ನಾ ಇಮಿಡಿಯೇಟ್ ರೀ, ಯಾವುದಿಲ್ಲ ಇಮಿಡಿಯೇಟ್ ನಾನು ನೋಟಿಸ್ ಕೊಡ್ತೀನಿ, ಕ್ರಮ ವಹಿಸ್ತೀನಿ.
ಮುಂದಿನ ಕ್ರಮಕ್ಕೆ ತಾಲೂಕು ಆಡಳಿತ ಈಗ ಕಂಪನಿಯ ದಾಖಲೆ ಪರಿಶೀಲನೆ, ಲೇಔಟ್ ಅನುಮತಿ ಮತ್ತು ಪರಿಸರ ನಿಯಮ ಪಾಲನೆಯ ಬಗ್ಗೆ ತನಿಖೆಯನ್ನ ನಡೆಸಲಿದೆ. ಅಪರಾಧ ಸಾಬೀತಾದರೆ ಕಾನೂನು ಕ್ರಮ ಖಚಿತ ಎಂದು ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಸ್ಪಷ್ಟಪಡಿಸಿದ್ದಾರೆ. ಇದಾಗಿತ್ತು ಈ ದಿನದ ಸ್ಪೆಷಲ್ ರಿಪೋರ್ಟ್. ಇಂಥದ್ದೇ ಸ್ಪೆಷಲ್ ರಿಪೋರ್ಟ್ಗೋಸ್ಕರ ನೀವು ನೋಡ್ತಾ ಇರಿ NKSTV4. ಇದು ನಿರಂತರ ಕಾರ್ಯಪಡೆ.